ಸಂವಿಧಾನ ವಿರೋಧಿ ಕೃತ್ಯ ವಿರೋಧಿಸಿ ಬಳ್ಳಾರಿಯಲ್ಲಿ ಪ್ರಗತಿಪರ ಸಂಘಟನೆಗಳ ಬೃಹತ್ ಪ್ರತಿಭಟನೆ. ಹೌದು ವೀಕ್ಷಕರೇ, ಬಳ್ಳಾರಿ ನಗರದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಗೌರವಾನ್ವಿತ ನ್ಯಾಯಮೂರ್ತಿ ಬಿಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ವಕೀಲ ರಾಕೇಶ್ ಕಿಶೋರ್ ಅವರ ಅಸಂವಿಧಾನಿಕ ಕೃತ್ಯವನ್ನ ಖಂಡಿಸಿ ಇಂದು ಬಳ್ಳಾರಿ ಜಿಲ್ಲಾ ಪ್ರಗತಿಪರ ಮತ್ತು ದಲಿತಪರ ಸಂಘಟನೆಗಳ ಒಕ್ಕೂಟದ ನೇತೃತ್ವದಲ್ಲಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂಭಾಗದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಮುಖಂಡರು ಆಕ್ರೋಶ ವ್ಯಕ್ತಪಡಿಸುತ್ತಾ, ನ್ಯಾಯಾಂಗ ಮತ್ತು ಸಂವಿಧಾನದ ಗೌರವಕ್ಕೆ ಧಕ್ಕೆ ಉಂಟು ಮಾಡುವ ಈ ರೀತಿಯ ಅಸಂವಿಧಾನಿಕ ಕೃತ್ಯಗಳು ದೇಶದ ಕಾನೂನು ಹಾಗೂ ಪ್ರಜಾಸತ್ತಾತ್ಮಕ ವ್ಯವಸ್ಥೆಗೆ ಅವಮಾನ ಎಂದು ಖಂಡಿಸಿದರು. ಶೂ ಎಸೆಯಲು ಯತ್ನಿಸಿದ ವಕೀಲನನ್ನ ತಕ್ಷಣ ಬಂಧಿಸಿ ರಾಷ್ಟ್ರದ್ರೋಹದ ಆರೋಪದಡಿ ಕಠಿಣ ಕ್ರಮ ಕೈಗೊಳ್ಳಬೇಕು ಹಾಗೂ ಗಡಿಪಾರು ಮಾಡಬೇಕೆಂದು ಪ್ರಗತಿಪರ ಹೋರಾಟಗಾರರು ಒತ್ತಾಯಿಸಿದರು.
6/10/2025ರಂದು ಮಧ್ಯಾಹ್ನ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ನಲ್ಲಿ ಕಲಾಪ ನಡೆಯುವಂತ ಸಂದರ್ಭದಲ್ಲಿ ಒಂದು ಕಿಶೋರ್ ಅಂತಕ್ಕಂಥ ಒಬ್ಬ ಸೀನಿಯರ್ ವಕೀಲರು ಈ ದೇಶದ ಅತ್ಯುನ್ನತ ಮುಖ್ಯ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಮಾನ್ಯ ಗವಾಯಿ, ಬಿ.ಆರ್. ಗವಾಯಿ ಅವರ ಮೇಲೆ ಶೂ ಎಸಿತಕ್ಕಂಥ ಪ್ರಕರಣ ಆಗ್ತಾ ಇದೆ. ಆ ಸಂದರ್ಭದಲ್ಲಿ ಇದು ಬಂದಂತ ಸಂದರ್ಭ ತಮಗೆಲ್ಲ ಗೊತ್ತಾಗಬೇಕಾಗಿದೆ. ಆ ದಿನ ಒಂದು ASI ಅಂದ್ರೆ ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದ ಪುರಾತತ್ವ ಇಲಾಖೆಯ ಅಡಿಯಲ್ಲಿರ್ತಕ್ಕಂಥ ಒಂದು ದೇವಸ್ಥಾನದ ಬಗ್ಗೆ ಒಂದು ಚರ್ಚೆ ಆಗ್ತದೆ. ಒಂದು PIL ಚರ್ಚೆ ಮಾಡಬೇಕಾದ್ರೆ ಇದು ಪುರಾತತ್ವ ಇಲಾಖೆ ನಮ್ಮ ಸುಪ್ರೀಂ ಕೋರ್ಟ್ನ ಪರವಿಧಿಯಲ್ಲಿ ಬರೋದಿಲ್ಲ, ಅದನ್ನು ನಾವು ನಿರ್ದೇಶನ ಮಾಡೋಕ್ಕಾಗೋದಿಲ್ಲ, ಅದಕ್ಕೋಸ್ಕರ ಅಲ್ಲೇ ಒಂದು ನೀವು ಮನವಿ ಮಾಡ್ಕೊಳ್ಬೇಕು. ಆ ಕಾರಣಕ್ಕೋಸ್ಕರ ಇಲ್ಲಿ ಅದನ್ನ ಈ ಪರವಿಧಿಗೆ ಬರೋದಿಲ್ಲ ಅಂತಕ್ಕಂಥ ಮಾತನ್ನು ಹೇಳಿದ ತಕ್ಷಣ ಅವರು ಏನು ಕಿಶೋರ್ ಅವರು ಇದ್ದಾರೆ ವಕೀಲರು, ಅವರು ಅದ್ರ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾರೆ. ಇಲ್ಲ ಬರುತ್ತೆ ಅಂತಕ್ಕಂಥ ವಾದ ಮಾಡಿದಾಗ, ಇಲ್ಲ ನಮ್ಮ ಪರವಿಧಿಗೆ ಬರೋದಿಲ್ಲ, ಆ ಕಾರಣಕ್ಕೋಸ್ಕರ ತಾವುಗಳು ಅಲ್ಲೇ ಇದನ್ನ ಪ್ರಶ್ನೆ ಮಾಡ್ಬೋದು ಅಂತಕ್ಕಂಥ ಮಾತನ್ನ ಬಿ.ಆರ್. ಗವಾಯಿ ಮತ್ತು ಅವ್ರ ಪೀಠ ಹೇಳ್ತದೆ. ಹೇಳಿದ ತಕ್ಷಣ ಅವ್ರು ಹೇಳ್ತಾರೆ, ಬಹಳ ವಾದ ಮಾಡಿದ ತಕ್ಷಣ ಆಯ್ತು ನಾವಂತೂ ಮಾಡೋಕ್ಕಾಗೋದಿಲ್ಲ, ನೀವು ದೇವರಲ್ಲಿ ಸಹ ಇದ್ರ ಬಗ್ಗೆ ಮನವಿ ಮಾಡ್ಕೊಳ್ಬೋದು, ನಂದೇನು ಅಬ್ಜೆಕ್ಷನ್ ಇಲ್ಲ, ನಮ್ಮ ಪೀಠದ ಅಬ್ಜೆಕ್ಷನ್ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ತಕ್ಷಣ ಅವರು ತಮ್ಮ ಕಾಲಲ್ಲಿ ಇರ್ತಕ್ಕಂಥ ಶೂನ್ನ ತೆಗೆದು ಅವ್ರ ಮೇಲೆ ಎಸಿತಕ್ಕಂಥ ಒಂದು ಪ್ರಕ್ರಿಯೆ ಆದಾಗ ಇಮಿಡಿಯೇಟ್ ಆಗಿ ಅದನ್ನ ತಡೆಗಟ್ತಾರೆ. ಅದರ ನಂತರ ಅವ್ರು ಹೇಳ್ತಕ್ಕಂಥ ಮಾತೇನಿತ್ತಂತಂದ್ರೆ, ಪಕ್ಕದಲ್ಲಿ ಇರ್ತಕ್ಕಂಥ ಜಡ್ಜಿಗೆ ಹೇಳ್ತಾರೆ, ಅದು ನಿಮ್ಮ ಮೇಲೆ ಎಸ್ತಕ್ಕಂಥದ್ದಲ್ಲ, ಬಿ.ಆರ್. ಗವಾಯಿ ಮೇಲೇನೆ ಎಸ್ತಕ್ಕಂಥ ಶೂ ಆಗಿದೆ ಅಂತಕ್ಕಂಥ ಮಾತು ಹೇಳಿದ ತಕ್ಷಣ ನಿಜವಾಗ್ಲೂ ಆಗ್ತಾನೆ. ಅವಾಗ ಇಮ್ಮಿಡಿಯೇಟ್ ಆಗಿ ಗವಾಯಿ ಅವರು ಇದನ್ನ ಯೋಚನೆ ಮಾಡಿ ಹೇಳ್ತಾರೆ, ಆಯ್ತು ಏನ್ ತೊಂದರೆ ಇಲ್ಲ, ನನ್ನ ಮೇಲೆ ಎಸಿರಿ ಪರವಾಗಿಲ್ಲ, ಆದ್ರೆ ನಾನು ಇದರಿಂದ ವಿಚಲಿತನ ಆಗೋದಿಲ್ಲ, ಯಾಕಂತಂದ್ರೆ ಇಂಥ ಪ್ರಕರಣಗಳು ನಾನು ನೋಡಿದ್ದೀನಿ, ಇದರಿಂದ ನಾನೇನು ವಿಚಲಿತನ ಆಗೋದಿಲ್ಲ, ಸಭೆ ಇದನ್ನ ಏನು ಕಲಾಪವನ್ನು ಮುಂದುವರಿಸಂತಕ್ಕಂಥ ಮಾತನ್ನು ಹೇಳ್ತಾರೆ. ಅಂದ್ರೆ ಇಮಿಡಿಯೇಟ್ ಆಗಿ ಅವ್ರನ್ನ ಕಸ್ಟಡಿ ತಗೊಳ್ತಾರೆ. ಅಲ್ಲಿರ್ತಕ್ಕಂಥ ಆಗ ತಕ್ಷಣ ಹೇಳ್ತಾರೆ, ಅವ್ರನ್ನೇನು ಮಾಡಬೇಡಿ, ಬಂಧಿಸಬೇಡಿ, ಬಿಟ್ಬಿಡಿ ಅಂತಕ್ಕಂಥ ಮಾತನ್ನ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳು ಹೇಳ್ತಾರೆ. ಈ ಹಿನ್ನೆಲೆಯಲ್ಲಿ ಇವತ್ತು ದೇಶಾದ್ಯಂತ ಒಂದು ದೊಡ್ಡ ಪ್ರತಿಭಟನೆ ಪ್ರತಿರೋಧ ವ್ಯಕ್ತವಾಗಿದೆ. ಯಾಕಂತಂದ್ರೆ ಇವತ್ತು ನಾವು ಈ ಶಾಸಕಾಂಗ ಮತ್ತು ಕಾರ್ಯಾಂಗ ಇವೆರಡು ಅಂಗಗಳು ಸರಿ ಮಾಡಿದೆಯಲ್ಲ ಅಂತಕ್ಕಂಥದನ್ನ ಸೂಪರ್ವೈಸ್ ಮಾಡ್ತಕ್ಕಂಥ, ಅದ್ರ ಮೇಲೆ ಮೇಲ್ಪಂಕ್ತಿಯಾಗಿ ನೋಡ್ತಕ್ಕಂಥ ಒಂದು ಕೆಲಸ ನ್ಯಾಯಾಂಗದ ಮೇಲೆ ಜವಾಬ್ದಾರಿ ಇದೆ. ಈ ನ್ಯಾಯಾಂಗದ ಒಂದು ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೇನೆ ಈ ಸೂಜಿ ಎಸೆತಕ್ಕಂಥ ಮನುವಾದಿ ಕುತಂತ್ರ ಏನೋ ಬುದ್ಧಿಗಳಿದಾವೆ, ಅದನ್ನ ಈ ದೇಶದಲ್ಲಿ ಕ್ಷಮೆಗೆ ಅರ್ಹರಲ್ಲ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ.
ಭಾರತದ ಸರ್ವೋಚ್ಚ ನ್ಯಾಯಾಲಯದ Chief Justice of India B R. Gavai ಅವರ ಮೇಲೆ ಚಪ್ಪಲಿ ಎಸೆದು ಒಂದು ಘಟನೆ ನಡೆದಿದೆ. ಇದು ಖಂಡನೀಯ. ಇದನ್ನು ಖಂಡಿಸಿ ಎಲ್ಲ ಬಳ್ಳಾರಿ ನಗರದಲ್ಲಿ ಎಲ್ಲರೂ ಜಾತೀತ ಪಕ್ಷಾತೀತವಾಗಿ ಎಲ್ಲ ಪ್ರಗತಿಪರ ಚಿಂತಕರು, ಹೋರಾಟಗಾರರು ಎಲ್ಲರೂ ಸೇರಿ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಇದು ನಿಜವಾಗ್ಲೂ ಖಂಡನೀಯ. ಇದು ಒಬ್ಬ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಿಗೆ ಈ ತರ ಗತಿ ಬಂದ್ರೆ ಸಾಮಾನ್ಯ ವ್ಯಕ್ತಿ ಗತಿ ಏನಂತ ಹೇಳಿ ಒಂದು ಯಕ್ಷ ಗಾನ ಪ್ರಶ್ನೆ ಆಗಿದೆ. ಇದಕ್ಕೆ ನಿಜವಾಗ್ಲೂ ಎಲ್ಲರೂ ಸೇರಿ ಅವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು, ತಕ್ಕ ಶಿಕ್ಷೆ ಆಗ್ಬೇಕಂತ ಹೇಳಿ ನಾವು ಇವತ್ತು ಜಿಲ್ಲಾಧಿಕಾರಿ ಮುಖಾಂತರ ರಾಷ್ಟ್ರಪತಿ ಮತ್ತೆ ಪ್ರಧಾನ ಮಂತ್ರಿ ಮನವಿ ಮಾಡ್ತಾ ಇದೀವಿ.